ಅಭಿಮಾನಿಗಳ ಕೈಲೇ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Bigg Boss ಮತ್ತೊಂದು ಪ್ರೋಮೋವನ್ನು ಅಪ್ಡೇಟ್ ಮಾಡಿದೆ. ಆ ಪ್ರೋಮೋವನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಬಿಗ್ ಬಾಸ್ ಮನೆಯ ಮುಂದೆ ನೆರೆದಂತ ನೂರಾರು ಅಭಿಮಾನಿಗಳು ಇದೀಗ ಗಿಲ್ಲಿಯಲ್ಲಿ ಗಿಲ್ಲಿಯಲ್ಲಿ ಎನ್ನುವ ಮಾತನ್ನ ಕೇಳಿದ್ದಾರೆ. ಹಾಗಾದ್ರೆ ಆ ಪ್ರೋಮೋದಲ್ಲಿ ಅಂತ ವಿಶೇಷತೆ ಏನಿದು? ಮೊದಲು ಆ ಪ್ರೋಮೋವನ್ನು ನೋಡ್ಕೊಂಡು ಬರೋಣ. ಅದಾದ ನಂತರ ಆ ಪ್ರೋಮೋದ ಬಗ್ಗೆ ಮತ್ತು ಆ ಪ್ರೋಮೋದಲ್ಲಿರುವಂತಹ ಒಂದು ಕಂಟೆಂಟ್ ಬಗ್ಗೆ ಸವಿಸ್ತಾರವಾಗಿ ಮಾತನಾಡುವ. ಬನ್ನಿ, ಆ ಪ್ರೋಮೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಅಭಿಮಾನಿಗಳ ಕೈಲೇ ಸೋಲು ಗೆಲುವಿನ ನಿರ್ಧಾರ.
ನೀವೆಲ್ಲರೂ ಚಿಯರ್ ಮಾಡ್ತಿರೋದು ಇದೇ ನನಗೆ ಬೇಕಾಗಿದ್ದು. ಇದಕ್ಕೆ ನಾನು ಬಿಗ್ ಬಾಸಿಗೆ ಬಂದಿದ್ದು.
ನನ್ನ ವ್ಯಕ್ತಿತ್ವದ ಮೇಲೆ ಕ್ವಶನ್ ಬಂದಾಗ ಯಾರೇ ಆಗಿರ್ಲಿ ಅಷ್ಟು ಜನನೂ ಅಟ್ಟಾಡ್ಸಿದೀನಿ ನಾನು ಒಬ್ಬನೇ.
ಇಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅವ್ರವ್ರು ಬೆಳಿಬೇಕು.
ನೋಡೋದಲ್ಲ ವೀಕ್ಷಕರೇ, ಇದು ತುಂಬಾ ಖುಷಿ ಕೊಡುವಂತ ಒಂದು ಪ್ರೋಮೋ ಅಂತ ಹೇಳ್ಬೋದು. ಯಾರಿಗೆ? ಮನೆಯ ಒಳಗಡೆ ಇರುವಂತ ಸ್ಪರ್ಧಿಗಳಿಗೆ. ಇಲ್ಲಿ ನೂರಾರು ಅಭಿಮಾನಿಗಳು ಹೋಗ ಹೋಗಿರ್ಬೋದು, ಅವರಿಗೆ ಖುಷಿ ಕೊಟ್ಟಿರ್ಬೋದು, ಅಲ್ಲಿಂದ ಎಲ್ಲೋ ಯಾವುದೋ ದೂರದ ಊರಿಂದ ಅವರನ್ನು ಕರ್ಕೊಂಡು ಬಂದಿರ್ಬೋದು ಮತ್ತು ಸ್ಪರ್ಧಿಗಳ ಅಭಿಲಾಷೆಗೆ ಅನುಗುಣವಾಗಿ ಕೆಲವೊಂದು ಅವಕಾಶಗಳು ಕೂಡ ಸ್ಪರ್ಧಿ ಕೊಟ್ಟಿರ್ಬೋದು. ಆದ್ರೆ ಸ್ಪರ್ಧೆಯ ಮುಖದಲ್ಲಿರುವಂತ ಒಂದು ಖುಷಿ ಇದೆಯಲ್ಲ, ತುಂಬಾ ಹೇಳಲಿಕ್ಕಾಗಲ್ಲ ಅಂತ ಒಂದು ಖುಷಿ. ನೋಡಿ, ನೂರಾರು ದಿನ ಕೆಲಸ ಮಾಡಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಟಾಸ್ಕ್ ಆಡಿರ್ತಾರೆ, ಮನೆಯವರಿಂದ ದೂರ ಇರ್ತಾರೆ. ಅವರ ಆಸೆ ಅಭಿಲಾಷೆ ಕಾಮನೆ ಎಲ್ಲವನ್ನೂ ಕೂಡ ತಡೆದಿಟ್ಟು ಹಿಡಿದಿಟ್ಟು ಮನೆಯ ಒಳಗಿದ್ದಂಥ ಕೆಲವೇ ಸ್ಪರ್ಧಿಗಳ ಜೊತೆ ಗುದ್ದಾಟ, ಹೊಡೆದಾಟ, ಟಾಸ್ಕು, ಮನಸ್ತಾಪ, ತಬ್ಬುಗೆ ಅಪ್ಪುಗೆ ಎಲ್ಲವನ್ನೂ ಕೂಡ ಆಡಿರ್ತಾರೆ. ಹಾಗಾಗಿ ಈ ಬಿಗ್ ಬಾಸ್ನ ಒಂದು ಆಟ ಅಂದ್ರೆ ಅದು ಮೈಂಡ್ ಗೇಮ್. ತನ್ನ ಮೈಂಡನ್ನ ಕಂಟ್ರೋಲ್ ಇಟ್ಕೊಂಡು ಯಾರೇ ಇವತ್ತು ಬೈದ್ರು, ಯಾರೇ ಏನೇ ಮಾಡಿದ್ರು ಕೂಡ ತಾನು ಎಲ್ಲೂ ಕೂಡ ಪೇಷನ್ಸ್ ಅನ್ನ ಕಳ್ಕೋಬಾರ್ದು, ನಾನು ಸರೆಂಡರ್ ಆಗ್ಬೇಕನ್ನೋದು ಬಿಗ್ ಬಾಸಿಗೆ ಮಾತ್ರ, ಈ ಸ್ಪರ್ಧಿಗಳಿಗಲ್ಲ ಎನ್ನುವಂತ ಮಾತನ್ನ ಇಟ್ಕೊಂಡು ಅದನ್ನ ಇಟ್ಕೊಂಡು ಆಡಿದ್ರೆ ಅವನು ಗೆಲ್ತಾ ಅನ್ನೋದೇ ಬಿಗ್ ಬಾಸ್ ಸ್ಪರ್ಧೆಯ ಒನ್ ಲೈನ್ ಅಜೆಂಡಾ. ನೋಡಿ, ಇವತ್ತು ಅಭಿಮಾನಿಗಳು ಅಭಿಮಾನಿಗಳು ಬಿಗ್ ಬಾಸ್ ಮನೆಯ ಮುಂದ್ಗಡೆ ಒಂದು ಹಾಲ್ ಒಂದು ಒಂದು ಏರಿಯಾದಲ್ಲಿ ಬಂದಿದ್ರು. ಅವರಿಗೆ ಆ ಸ್ಪರ್ಧಿಗಳನ್ನ ಪರಿಚಯ ಮಾಡಿಕೊಡುವಂತ ಮತ್ತು ಅವರ ಅಭಿಲಾಷೆಗಾಗಿ ಕೆಲವೊಂದು ಆ ಕುಣಿತವಾಗಿರ್ಬೋದು, ಅವರ ಜೊತೆ ಆಟ ಆಡಿ ಆಗಿರ್ಬೋದು, ಅವ್ರ ಜೊತೆ ಸೆಲ್ಫಿ ಆಗಿರ್ಬೋದು, ಎಲ್ಲವೂ ಕೂಡ ಅಲ್ಲಿ ನಡೆಯುವಂತ ಒಂದು ಒಂದು ಹಂತಕ್ಕೆ ಹೋಗಿತ್ತು. ನೋಡಿ, ಮೊದಲನೇದಾಗಿ ಕಾವ್ಯ ಅವರ ವಿಷಯಕ್ಕೆ ಬಂದಾಗ ಅಲ್ಲಿ ನಾಲ್ಕು ಸ್ಪರ್ಧೆಗಳು ಮಾತ್ರ ತೋರಿಸ್ತಾರೆ. ಮಿಕ್ಕ ಮತ್ತು ಮೂರು ಸ್ಪರ್ಧೆಗಳನ್ನ ಆ ಮಧ್ಯಾಹ್ನ ಹೊತ್ತಿಗೆ ಅದನ್ನು ಅಪ್ಡೇಟ್ ತಿಳಿಸಬಹುದು. ಯಾಕಂದ್ರೆ ಬರದಿದ್ದಂತ ಮೂರು ಸ್ಪರ್ಧೆಗಳು ಯಾರು ಎನ್ನುವುದು ನಿಮ್ಗೆ ಗೊತ್ತಾಗಿದೆ, ಅವರು ಯಾವ ಹಂತದಲ್ಲಿದ್ದಾರೆ ಎನ್ನುವುದು ಗೊತ್ತಾಗಿದೆ, ಅವರು ಟಾಪ್ ತ್ರೀ ಹೋಗುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಆದ್ರೆ ಒಂದು ಸ್ಪರ್ಧೆಯನ್ನ ಒಂದು ಚಿಕ್ಕ ಡಾನ್ಸ್ ಅಲ್ಲಿ ಮಾತ್ರ ತೋರಿಸಿದ್ದಾರೆ, ಮೂರು ಸ್ಪರ್ಧೆಗಳನ್ನ ನೇರವಾಗಿ ತೋರಿಸಿದ್ದಾರೆ, ಆ ಒಬ್ಬ ಸ್ಪರ್ಧೆಯನ್ನ ಡಾನ್ಸ್ ಮುಖಾಂತರ ತೋರಿಸಿದ್ದಾರೆ ಮತ್ತು ಮೂರು ಸ್ಪರ್ಧೆಗಳನ್ನ ಇಟ್ಟಿದ್ದಾರೆ, they are waiting ಅಂತ. ರಘುವಣ್ಣ, ಗಿಲ್ಲಿ ಮತ್ತು ಆ ಗಿಲ್ಲಿ ಮತ್ತು ರಘುವಣ್ಣ ಮತ್ತು ಅಶ್ವಿನಿ ಗೌಡರನ್ನ ತೋರಿಸಿಲ್ಲ, ಅವರು ಮಧ್ಯಾಹ್ನ ಪ್ರೋಮೋದ ತೋರಿಸಬಹುದು. ನೋಡಿ, ಮೊದಲು ಕಾವ್ಯ ಅವರು ಬರ್ತಾರೆ. ಅದು ಅದು ಯಾವ ಸಿಚುವೇಶನ್ ನಿಮ್ಗೆ ಅರ್ಥ ಆಗಿರುತ್ತೆ. ವಾಲ್ ಆಫ್ ಫ್ರೇಮ್, ಅವರ ಹಳೆಯ ಒಂದು ಅಂದ್ರೆ ಬಿಗ್ ಬಾಸ್ ಜರ್ನಿಯ ಫೋಟೋ, ನೂರು ದಿನಗಳಲ್ಲಿ ಬಂದ ಫೋಟೋ, ಆದ ಇನ್ಸಿಡೆಂಟ್ ಎಲ್ಲ ಇಟ್ಕೊಂಡು ಒಂದು ವಿಡಿಯೋ ವಾಲ್ ಹಾಕಿ ಅದು ಮುಂದ್ಗಡೆ ಆ ಸ್ಪರ್ಧೆ ನಿಂತಿರ್ತಾರೆ, ವಾಲ್ ಆಫ್ ಫ್ರೇಮ್ ಅಂತಾರೆ. ಕಾವ್ಯ ಅವ್ರು ಬರ್ತಾರೆ. ಕಾವ್ಯ ಅವರಿಗೆ ಒಂದು ಹೆಡ್ಲೈನ್ಸ್ ಇದೆ, ನಿಮ್ಗಾಗಿ ನಾವು ನಮಗಾಗಿ ಕಾವು ಅಂತ. ಒಂದು ಚೆನ್ನಾಗಿದೆ, ನಿಮ್ಗಾಗಿ ನಾವು ನಮಗಾಗಿ ಕಾವು. ಆ ಮತ್ತೊಂದು ಹೆಡ್ಲೈನ್ಸ್ ಅಂದ್ರೆ ಬಿಗ್ ಬಾಸ್ನ ಕಾಮಧೇನು ನಮ್ಮೆಲ್ಲರ ಧನು. ತುಂಬಾ ಚೆನ್ನಾಗಿದೆ. ಆ ಅವರ ಮುಖದಲ್ಲಿ ನಗು, ಕಾವ್ಯ ಆ ಡ್ರೆಸ್ಸಿಂಗು, ರಾಣಿ ಥರ ಪೋಸು ಎಲ್ಲೂ ಕೂಡ. ಕಾವ್ಯಳ ಒಂದು ವಿಷಯಕ್ಕೆ ಬಂದಾಗ ಅಂದರೆ ಈ ಸಲ ಬಿಗ್ ಬಾಸ್ ಹೇಗಿತ್ತಂದ್ರೆ ಒಂಥರ ಆ ಬಿಗ್ ಬಾಸ್ನಲ್ಲಿ ಇರುವಂಥ ಹೆಣ್ಣು ಮಕ್ಕಳಿರ್ತಾರಲ್ಲ, ಅವರೆಲ್ಲ ಮನೆ ಮಕ್ಕಳ ಥರ ಇದ್ರು. ಅಷ್ಟು ಕ್ಯೂಟಾಗಿ, ಅಷ್ಟು ಸೈಲೆಂಟಾಗಿ, ಚಿಕ್ಕ ಪುಟ್ಟ ಟಾಸ್ಕನ್ನು ಬಿಟ್ಟು, ಅಂದರೆ ನೀವು ಬೇರೆ ಬೇರೆ ಥರ ಹೋದಾಗ ಇಲ್ಲ ಅವರು ಏನು ಜಡ್ ಜನ್ರೇಷನು, ಬೇರೆ ಜನ್ರೇಷನು ಎನ್ನುವಂಥ ಫೀಲ್ ಕೂಡ ಬೇರೆ ಬೇರೆ ಕಡೆ ಆಗ್ತಿತ್ತು. ಆದರೆ ಈ ಬಿಗ್ ಬಾಸ್ ಸೀಸನ್ನಲ್ಲಿ ನಾನು ಸ್ಟಾರ್ಟಿಂಗಿಂದ ಅವರೇ ಅವರು ಮಲ್ಲಮ್ಮನಂತ ಹಿಡಿದು ಇಲ್ಲಿ ತನಕ, ರಾಶಿಕ ತನಕ ಯಾರೇ ಇದ್ರೂ ಕೂಡ ಎಲ್ಲರಿಗೂ ಕೂಡ ಬಿಗ್ ಬಾಸ್ ನೋಡುವಂಥವರಿಗೆ ಅದು ಟಿ ಆರ್ ಪಿ ಇರಲಿ, ಕಂಟೆಂಟ್ ಇರಲಿ ಇರದೇ ಇರಲಿ, ಅದು ಬೇರೆ ಪ್ರಶ್ನೆ. ಆದರೆ ಬಿಗ್ ಬಾಸ್ ನೋಡುವಂಥವರಿಗೆ ಇಲ್ಲಿದ್ದ ಮೇಲ್ ಮತ್ತು ಫಿಮೇಲ್ ಸ್ಪರ್ಧಿಗಳಲ್ಲಿ ಯಾರೂ ಕೂಡ ಇಲ್ಲ, ಅವರು ಅಮೇರಿಕ ಅಂತವರು, ಅವರು ಸಿಕ್ಕಾಪಟ್ಟೆ ಮುಂದುವರೆದವರು, ನಮಗೆ ಅವರ ಅವರ ಜೀವನ ಶೈಲಿಯೇ ಬೇರೆ, ಇವರು ಇಲ್ಲ, ಇವರು ಬೇರೆ ಥರನೇ ಇದ್ದಾರೆ, ಅದು ನಮ್ಗೆ ಆಗಲ್ಲ ಎನ್ನುವಂಥ ಫೀಲೇ ಕೊಟ್ಟಿರಲಿಲ್ಲ. ಅವರ ಡ್ರೆಸ್ಸಿಂಗ್ ಆಗಿರ್ಬೋದು, ಅವರ ಹಾವಭಾವ, ಅವರ ಒಂದು ನಟನೆ, ಅವರ ಒಂದು ನಡತೆ ಎಲ್ಲ ಎಲ್ಲರಿಗೂ ಇಷ್ಟ ಆಗಿತ್ತು. ಅದು ನಾನು ಕಂಡಂಥ ಒಂದು ಬಿಗ್ ಬಾಸ್ನ ಹೈಲೈಟ್ ಅಂತ ಹೇಳ್ಬೋದು. ಆ ಹಬ್ಬ ಅಂದ ಕೂಡಲೇ ಅಥವಾ ನೋಡಿ ನೀವು ಬಿಗ್ ಬಾಸ್ ಸೀಸನ್ಗಳಲ್ಲಿ ಸಾರಿ ಉಡೋದು ಎಷ್ಟು ಕಷ್ಟ ಅಂತ ಈಗಿನ ಹೆಣ್ಮಕ್ಳಿಗೆ ಗೊತ್ತುಂಟು. ಅಂಥದ್ರಲ್ಲೂ ಕೂಡ ಪ್ರತಿ ಬಾರಿಯೂ ಕೂಡ ಅಶ್ವಿನಿ ಅವರು ಸಾರಿಲೇ ಕಾಣಿಸ್ಕೊಳ್ತಿದ್ರು. ವೀಕೆಂಡ್ ಅಲ್ಲ, ವೀಕೆಂಡ್ ಹೊರತಾಗಿ ಕೂಡ ತುಂಬಾ ದಿನಗಳಲ್ಲಿ ಸಾರಿಲಿ ಕಾಣಿಸ್ಕೊಂಡಿದ್ರು. ರಾಶಿಕಾ ಸಾರಿಯಲ್ಲಿದ್ದರು, ಕಾವ್ಯ ಸಾರಿಯಲ್ಲಿದ್ದರು, ಬೇರೆ ಬೇರೆ ಎಲ್ಲ ಮಹಿಳಾ ಸ್ಪರ್ಧಿಗಳು ಕೂಡ ಸಾರಿಯಲ್ಲಿ ಇದ್ರು. ಹುಡುಗರು ಕೂಡ ಏನೋ ಇಲ್ಲ, ಅವರು ಬೇಕಾದಂಥ ಒಂದು ಸಿಂಪಲ್ ಡ್ರೆಸ್ನಲ್ಲಿ ಇದ್ರು. ಅಂದ್ರೆ ಈ ಬಿಗ್ ಬಾಸ್ ಅನ್ನೋದು ಈ ಮನೆ ಮಂದಿಗೆ ಹೇಳಿ ಮಾಡಿಸಿದಂಥ ಶೋ ಆಗಿತ್ತು. ಅಂದ್ರೆ ಜಗಳ ಒಂದನ್ನು ಬಿಟ್ಟು ಮಿಕ್ಕ ಆ ಹಾವಭಾವ, ಮಾತುಗಳಲ್ಲಿರ್ಬೋದು, ಏನೋ ಒಂದು ವಿಪರೀತವಾಗಿ ಕೆಟ್ಟ ಮಾತು ಅಥವಾ ಈ ಮನೆಯವರು ನೋಡ್ಲೇಬಾರ್ದಂಥ ಮಾತಿರಲ್ಲ, ಎಲ್ಲವೂ ಕೂಡ ಕ್ಯೂಟ್ ಆಗಿತ್ತು. ನೀವು ರಘುವಣ್ಣ, ಧನುಷ್ ಮನೆ ಮಗನ್ ಥರ ಇದ್ರು, ಕಾವ್ಯ ಮನೆ ಮಗಳ ಥರ ಅಂದ್ರೆ ಜನರಿಗೆ ಕಾಣ್ತಾ ಇದ್ರು. ಗಿಲ್ಲಿ ಅಂತೂ ಎಲ್ಲೋ ಒಬ್ಬ ನಮ್ಮನ್ನ ನಗಿಸ್ಲಿಕ್ಕೆ ಬಂದಿದ್ದಾನೆ ಅನ್ನುವಂಥ ಫೀಲು. ರಘುವಣ್ಣ ಅಂದ್ರೆ ಅವರ ಒಬ್ಬ ಮನೆ ಅಣ್ಣ, ಹೀಗೆ ಧ್ರುವಂತ್ ಒಬ್ಬ ಮನೆಯಲ್ಲಿರುವಂಥ ಒಬ್ಬ ಕೋಪಿಷ್ಟ, ಹೀಗೆ ಎಲ್ಲರೂ ಕೂಡ ಫೀಲ್ ಆಗ್ತಿತ್ತು. ಅಂಥದ್ದೊಂದು ಬಿಗ್ ಬಾಸ್ ಒಂದು ಹೈಲೈಟ್ ಅಂತ ಹೇಳ್ಬೋದು. ಆ ಕಾವ್ಯರ ಮುಖದಲ್ಲಿ ತುಂಬಾ ನಗು ಇದೆ, ತುಂಬಾ ಖುಷಿ ಇದೆ. ಆ ಖುಷಿ ಹಾಗೆ ಇರಲಿ. ಅವರಿಗೆ ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಒಂದು ಒಳ್ಳೆ ಚಾನ್ಸ್ ಸಿಗಲಿ. ಇದು ನಂಬರ್ ಒನ್. ಧನುಷ್ ಅವರು ಬರ್ತಾರೆ. ಧನುಷ್ ಅವರು ಬಂದಾಗ ಅವರ ಈ ಜರ್ನಿಯ ಪೂರ್ತಿ ಜರ್ನಿಯ ಒಂದು ವಿಟಿ ಅಥವಾ ಅಲ್ಲಿ ಮೂವ್ ಆಗ್ತಾ ಇರುತ್ತೆ. ಧನುಷ್ ಅವರು ಬಂದಿದ್ದು, ಕ್ಯಾಪ್ಟನ್ ಆಗಿದ್ದು, ಆ ಟಾಸ್ಕ್ ಮಾಡಿದ್ದು, ಅವರ ಹೆಸರೇ ಹಿಂದಿಡೆ ಬರುತ್ತೆ, ಟಾಸ್ಕ್ ಮಾಸ್ಟರ್ ಅನ್ನುವಂಥ ಹೆಸರು ಬಿರುದಿದೆ. ಅದು ಕೂಡ ಅಭಿಮಾನಿಗಳು ಕೊಟ್ಟು ಕೊಟ್ಟಂತ ಒಂದು ಆ ಒಂದು ಬಿರುದು. ಅದಾದ ನಂತರ ತುಂಬಾ ಖುಷಿಯಾಗಿರ್ತಾರೆ. ಅವರ ಧನುಷ್ ಅವರ ಒಂದು ಪ್ಲಸ್ ಅಂದ್ರೆ ಅವರು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಜೊತೆಗೆ ಅವರಿಗೆ ಆ ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿದೆ. ಒಂಥರ ಈ ಮದುಮಗನ ಲುಕ್ಕಲ್ಲಿ ಅವ್ರು ಕಾಣ್ತಾರೆ. ಪ್ರತಿ ಬಾರಿಯೂ ಕೂಡ ಅವರು ಅದೇ ತರ ಕಾಣ್ತಾರೆ. ಒಂದು ಯಾವತ್ತೂ ಕೂಡ ಬ್ಲೇಸರ್ ಹಾಕೊಂಡು ಟೈ ಹಾಕೊಂಡು ಬಂದಿಲ್ಲ, ಅವರು ಒಂಥರ ಕುರ್ತಾ ಪೈ ಅಲ್ಲಿ ಇರ್ತಾರೆ. ತುಂಬಾ ಚೆನ್ನಾಗಿದೆ. ಅವರು ಈ ಅಭಿಮಾನಿಗಳ ಹರ್ಷೋದ್ಗಾರ ಕುಣಿತ ಎಲ್ಲ ನೋಡ್ಕೊಂಡು ಅವ್ರು ಹೇಳ್ತಾರೆ, ನೀವೆಲ್ಲ ನನಗೆ ಫ್ಯಾನ್ ಆಗ್ಬಿಟ್ರಿ, ನೀವೆಲ್ಲ ನನಗೆ ಫ್ಯಾನ್ ಆಗ್ಬಿಟ್ರಿ, ನನಗೆ ಮಾತ್ರ ನೀವೆಲ್ಲ ಸ್ಟಾರ್ ಆಗ್ಬಿಟ್ರಿ ಅನ್ನುವಂಥ ಒಂದು ಪಂಚ್ ಲೈನ್ ಹೇಳ್ತಾರೆ. ಅದಕ್ಕೆ ಎಲ್ಲ ಫ್ಯಾನ್ಸ್ ಕೂಡ ಫಿದಾ ಆಗ್ತಾರೆ. ಅದಾದ ನಂತರ ಈ ನಮ್ಮ ಮನೆಯ ಕೋಪಿಷ್ಟ, ನಮ್ಮ ಮನೆಯ ಒಬ್ಬ ಸಿಡುಕು ಮನುಷ್ಯ ಇದಾನಲ್ಲ ಧ್ರುವಂತ್, ಕೊನೆ ಕೊನೆಯಲ್ಲಿ ಈ ಹಾರ್ದಿಕ್ ಪಾಂಡ್ಯ ತರ ಒಂದೇ ಓವರ್ನಲ್ಲಿ ಮೂರ್ನಾಲ್ಕು ಸಿಕ್ಸ್ ಹೊಡೆದು ಮ್ಯಾಚೇ ಮುಗಿಸ್ತಾರಲ್ಲ, ಆ ತರ ಎಮರ್ಜ್ ಆಗಿದಂತ ಧ್ರುವಂತ್ ಕೆಲವೊಂದು ಎರಡು ತರದಲ್ಲಿ ಕಾಣಿಸ್ಕೊಂಡ್ರು. ಅವರು ಫುಲ್ ಎಮೋಷನಲ್ ಆದ್ರು. ಆ ನಂತರ ಒಂದು ಏನಂತಾರೆ ಅದಕ್ಕೆ ಸ್ಟ್ರಾಂಗ್ ಮೆಸೇಜ್ ಅನ್ನು ಕೂಡ ಕೊಟ್ಟರು. ಜೈ ಮಹಾಕಾಲ್ ಎನ್ನುವಂತ ಒಂದು ಹೆಸರಲ್ಲಿ ಅವ್ರು ಬರ್ತಾರೆ. ಅವ್ರ ಲುಕ್ ಚೆನ್ನಾಗಿದೆ. ಅವ್ರಿಗೆ ಮೇ ಬಿ ಸ್ವಲ್ಪ ಈ ಕೆ ಜಿ ಎಫ್ ತರದ ಅಂದ್ರೆ ಸ್ವಲ್ಪ ಪಾಸಿಟಿವ್ ನೆಗೆಟಿವ್ ಇರುವಂತ ಒಂದು ರೋಲ್ ಸಿಗಬಹುದು. ಯಾಕಂದ್ರೆ ಅವರ ಲುಕ್ಕು, ಅವರ ಹಾವಭಾವ, ಅವರ ಕಣ್ಣು ತುಂಬಾ ಚೆನ್ನಾಗಿದೆ, ಅವರ ಸ್ಟೈಲ್ ತುಂಬಾ ಚೆನ್ನಾಗಿದೆ. ಅವರಿಗೆ ಸಿನಿಮಾದಲ್ಲಿ ಒಳ್ಳೆ ಚಾನ್ಸ್ ಸಿಗುವಂತ ಎಲ್ಲಾ ಲಕ್ಷಣ ಕೂಡ ಕಂಡು ಬರ್ತದೆ. ಅಂದ್ರೆ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಇರುವಂತ ಕೊನೆಯ ಸ್ಪರ್ಧೆಗಳಿದಲ್ಲ, ಅಲ್ಲಿ ಅದರಲ್ಲಿ ಮುಖ್ಯವಾಗಿ ಜಾಸ್ತಿ ಅವಕಾಶಗಳು ಧ್ರುವಂತರಿಗೆ ಸಿಗಬಹುದು ಎನ್ನುವುದು. ಅದಾದ ನಂತರ ಅವರು ಹೇಳ್ತಾರೆ, ನನ್ನನ್ನ ತುಂಬಾ ಪರ್ಸನಲ್ ಆಗಿ ನನ್ನ ಫ್ಯಾಮಿಲಿಯನ್ನು ನನ್ನ ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಅಸಾಸಿನೇಷನ್ ಮಾಡಲಾಗಿತ್ತು, ಆದ್ರೆ ನಾನು ಹಾಗಲ್ಲ, ನಾನು ಒಬ್ಬ ಇದ್ಕೊಂಡು ಇಡೀ ಮನೆಯ ಸ್ಪರ್ಧಿಗಳನ್ನ ಒಬ್ಬನೇ ಒಬ್ಬ ಎದುರಿಸಿದ್ದೇನೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಸ್ವಲ್ಪ ಎಮೋಷನ್ ಕೂಡ ಆಗಿದ್ರು ಅವರು, ಖುಷಿ ಇತ್ತು ಅವ್ರ ಕಣ್ಣಲ್ಲಿ. ಯಾಕಂದ್ರೆ ಇಷ್ಟು ದಿನ ಸಾಧನೆ ಮಾಡ್ಕೊಂಡು ಬಂದಿದ್ದು, ಯಾಕಂದ್ರೆ ಬಿಗ್ ಬಾಸ್ ನಲ್ಲಿ ಅವಕಾಶ ಸಿಗೋದೇ ಕಡಿಮೆ, ಅಂತದ್ರಲ್ಲಿ ಸಿಕ್ಕಂತ ಅವಕಾಶವನ್ನ ನೂರ ಐದು, ನೂರ ಆರು, ನೂರ ಏಳು ದಿನ ತನಕ ಬಳಸ್ಕೊಂಡು ಅಭಿಮಾನಿಗಳ ಕಣ್ಣಲ್ಲಿ ಈ ಖುಷಿ ಇದೆಯಲ್ಲ, ಅದನ್ನು ನೋಡುವುದೇ ಒಂದು ಸಾಧನೆಯನ್ನು ಕೂಡ ಬಿಗ್ ಬಾಸ್ನ ಒಂದು ಅಜೆಂಡಾ. ನೋಡಿ, ಅದರಲ್ಲಿ ಮುಖ್ಯವಾಗಿ ಪಬ್ಲಿಕ್ ಕ್ಯಾರೆಕ್ಟರ್ ಹುಡುಗಿ ಇಡೀ ಉತ್ತರ ಕರ್ನಾಟಕಕ್ಕೆ ಬೇಕು, ದಕ್ಷಿಣ ಕರ್ನಾಟಕಕ್ಕೆ ಬೇಕು, ಕರಾವಳಿಗೆ ಬೇಕು, ಮಲೆನಾಡಿಗೆ ಬೇಕು ಆದಂಥ ಹುಡುಗಿ, ಬೆಂಗಳೂರಲ್ಲಿ ಅಚ್ಚುಮೆಚ್ಚು ಆ ಹುಡುಗಿ ರಕ್ಷಿತಾ ಶೆಟ್ಟಿ ಅವರನ್ನ ಸ್ವಲ್ಪ ಕಾಣಿಸಿಲ್ಲ, ಅವರ ಒಂದು ವಾಲ್ ಆಫ್ ಫೇಮ್ ಕಾಣಿಸಿಲ್ಲ, ಆದರೆ ಅವರು ಡಾನ್ಸ್ ಮಾಡುವಂಥ ರೀತಿ ಕಾಣಿಸಿತ್ತು. ತುಂಬಾ ಖುಷಿಯಾಗಿದೆ. ಮುಂದೆ ಮಧ್ಯಾಹ್ನ ಹೊತ್ತಿಗೆ ಅಶ್ವಿನಿ, ರಕ್ಷಿತಾ, ಗಿಲ್ಲಿ, ರಘುವಣ್ಣ ಅವರ ಒಂದು ವಾಲ್ ಆಫ್ ಫೇಮ್ ಕಾಣಿಸ್ಬೋದು ಮತ್ತು ಅವರ ಫ್ಯಾನ್ಸ್ ಜೊತೆಗೆ ಡಾನ್ಸ್ ಮಾಡೋದು ಮತ್ತು ಅವರಿಗೆ ಆ ಒಂದು ಹೊರ ಪ್ರಪಂಚದ ಮೊದಲ ಒಂದು ನೋಟವನ್ನು ತೋರಿಸ್ಲಿಕ್ಕೆ ಅವರು ಕಾದು ಕಾದಿದ್ದಾರೆ. ಈಗಾಗಲೇ ಶೂಟಿಂಗ್ ಕೂಡ ಆಗಿದೆ. ಮಧ್ಯಾಹ್ನದ ಜೊತೆಗೆ ಅವರ ಪ್ರೋಮೋ ಕೂಡ ಅಪ್ಡೇಟ್ ಆಗುತ್ತಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಚಾರ ಅಂದ್ರೆ, ಬಂದಂತ ಫ್ಯಾನ್ಸ್ಗಳು ಗಿಲ್ಲಿಯಲ್ಲಿ ಗಿಲ್ಲಿಯಲ್ಲಿ ಅನ್ನುವ ಮಾತನ್ನು ಕೇಳಿದ್ದಾರೆ. ಅದು ಕೂಡ ನಮಗೆ ಕೇಳಿಸುತ್ತೆ, ಗಿಲ್ಲಿಯಲ್ಲಿ ಗಿಲ್ಲಿಯಲ್ಲಿ ಎನ್ನುವಂಥ ಮಾತು ತುಂಬಾ ಖುಷಿಯಾಗುವಂತ ವಿಚಾರ. ಯಾಕಂದ್ರೆ ಗಿಲ್ಲಿ ನೋಡ್ಲಿಕ್ಕೆ ಬಂದಂತ ಫ್ಯಾನ್ಸ್ ಯಾರಿಗೂ ಬೇರೆ ಕೇಳಲಿಕ್ಕಿಲ್ಲ, ಆದ್ರೆ ಈ ಫ್ಯಾನ್ಸ್ಗಳು ಗಿಲ್ಲಿಯನ್ನು ಕೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಈಗ ಹವಾ ಹವಾ ಹವಾ, ಗಿಲ್ಲಿ ಗಿಲ್ಲಿ ಗಿಲ್ಲಿ, ಗಲ್ಲಿಯಲ್ಲೂ ಗಿಲ್ಲಿ, ಎಲ್ಲೂ ಗಿಲ್ಲಿ, ಊರಲ್ಲೂ ಗಿಲ್ಲಿ, ಸಿಟಿಯಲ್ಲೂ ಗಿಲ್ಲಿ, ಅಮೆರಿಕದಲ್ಲೂ ಗಿಲ್ಲಿ, ನ್ಯೂಜಿಲೆಂಡ್ ಗಿಲ್ಲಿ ಅನ್ನುವಂಥ ಮಾತು ಈಗ ಕೇಳ್ತಾ ಇದೆ. ಒಂದು ನಾಲ್ಕು ದಿನ ಮಂಗಳವಾರದಿಂದ ಆ, ರವಿವಾರ ಸಂಜೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಅಥವಾ ಹನ್ನೊಂದು ಗಂಟೆ ಸುಮಾರಿಗೆ ಎಲ್ಲವೂ ಕೂಡ ಅಪ್ಡೇಟ್ ಆಗುತ್ತೆ. ಮುಂದೆ ಮಧ್ಯಾಹ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಆದಾಗ ಅದರ ಕಂಪ್ಲೀಟ್ ಆದಂಥ ವಿವರಣೆ ನಿಮ್ಗೆ ಕೊಡ್ತಿದ್ದೆ. ಇವತ್ತಿನ ವಿಶೇಷ ನೋಡ್ತಾರೆ Centre Point Kannada YouTube channel.